ಮೇಲೆ ಆಚರಣರಾದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ವಿ ಡಿ ಸಿ ಕಮಿಟಿಯ ಅಧ್ಯಕ್ಷರೇ ಹಾಗೂ ಸದಸ್ಯರೇ ಗ್ರಾಮಸ್ಥರೇ ನಮ್ಮ ಮಾಧ್ಯಮ ಮಿತ್ರರೇ ಹಾಗೂ ಶಾಲಾ ಶಿಕ್ಷಕರೇ ಸೊ ಇವತ್ತು ಈ ಒಂದು ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಯಾರು ಕಾರಣ ಸೈಗಲ್ ಫೌಂಡೇಶನ್ ಕಾರಣ ಅಥವಾ ನೀವು ಕಾರಣ ಸೈಗಲ್ ಫೌಂಡೇಶನ್ ಅಲ್ಲ ಇದಕ್ಕೆ ಮುಖ್ಯವಾಗಿ ನೀವು ಕಾರಣ ಯಾಕಂದರೆ ನೀವು ಮುಂದೆ ಬರಲಿಲ್ಲ ಅಂತಂದರೆ ನಾವು ನಿಮ್ಮ ಜೊತೆ ಕೆಲಸ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇರಲಿಲ್ಲ ಸೊ ಸೆಹಲ್ ಫೌಂಡೇಶನ್ ವತಿಯಿಂದ ತಮಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ ಇವತ್ತಿನ ದಿವಸ ಯಾಕಂದ್ರೆ ನಿಮ್ಮ ಊರಿಗೆ ನೀವು ಮುಂದೆ ಬಂದು ಒಂದು ಆರೋ ವ್ಯವಸ್ಥೆಯನ್ನು ನಾವು ಒಂದು ಸಣ್ಣ ಅಳಿಲು ಸೇವೆ ಮಾತ್ರ ಮಾಡಿದೀವಿ ನಿಮ್ಗೆ ಸೊ ಇದಕ್ಕೆ ಮುಖ್ಯವಾಗಿ ನೀವು ನಮ್ಮ ವಿ ಡಿ ಸಿ ಮೆಂಬರ್ಸ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸೊ ಇವತ್ತು ಯಡಿಯೂರಪ್ಪ ಸಿದ್ದರಾಮಪ್ಪ ಪಕ್ಷಮರ್ತ ಎಲ್ಲರೂ ಒಂದ್ ಕಡೆ ಕೂಡಿದಿರಲ್ಲ ಸೊ ಮುಖ್ಯವಾಗಿ ನೀವು ಕಾರಣ ಇವತ್ತು ಈ ಒಂದು ಕಾರ್ಯಕ್ರಮ ಆಗ್ಲಿಕ್ಕೆ ನಿಮ್ಗೆ ಅಭಿನಂದನೆಗಳ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟ ಪಡ್ತೀನಿ ಸೊ ಸೇಗಲ್ ಫೌಂಡೇಶನ್ ಏನ್ ಮಾಡುತ್ತೆ ಅಂತಂದ್ರೆ ನಾವು ಯಾವುದೇ ರೀತಿಯ ಕಾಂಟ್ರಾಕ್ಟರ್ ಕೆಲಸ ಮಾಡಲ್ಲ ಇವತ್ತಿದು ಬಿಲ್ಡಿಂಗ್ ಕಟ್ಬಿಟ್ಟು ಮನೆಗೆ ಹೋಗೋದು ನಮ್ಮ ಕೆಲಸ ಅಲ್ಲ ಸೊ ಆ ಗ್ರಾಮದಲ್ಲಿ ಸುಸ್ಥಿರವಾಗಿ ನಾವು ಇವತ್ತಿರ್ತೀವಿ ನೆಕ್ಸ್ಟ್ ಒಂದು ವರ್ಷದ ನಂತರ ಇರಲ್ಲ ಅಂತಂದ್ರು ಗ್ರಾಮಸ್ಥರು ಅದನ್ನು ನೋಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಬಿ ಡಿ ಸಿ ಕಮಿಟಿಯನ್ನು ರಚನೆ ಮಾಡಿ ಇದರಲ್ಲಿ ಬಂದಂಥ ದುಡ್ಡನ್ನು ಏನಾದರೂ ಇವತ್ತು ನಾಳೆ ಹೆಚ್ಚು ಕಡಿಮೆ ಆಯಿತು ಆರೋಗ್ಯ ಒಂದು ವರ್ಷ ವಾರಂಟಿ ಇದೆ ಅದರ ನಂತರ ಏನಾದರೂ ಹೆಚ್ಚು ಕಡಿಮೆ ಆದರೂ ಸುಸ್ಥಿರವಾಗಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ವಿ ಡಿ ಸಿ ಕಮಿಟಿಯನ್ನು ರಚನೆ ಮಾಡಿದ್ವಿ ಸೊ ದಯವಿಟ್ಟು ವಿ ಡಿ ಸಿ ಕಮಿಟಿಯವರು ಪ್ರತಿ ತಿಂಗಳು ಸಭೆ ಸೇರಿ ಆಗ್ತಕ್ಕಂಥ ಖರ್ಚು ವೆಚ್ಚಗಳ ಬಗ್ಗೆ ತಮ್ಮ ಗ್ರಾಮಸ್ಥರಲ್ಲಿ ಅತ್ಯಂತ ಪಾರದರ್ಶಕತೆ ಈ ಹೇಗಿರುತ್ತೆ ರೀ ಈ ಕಡೆ ನಾನು ನೋಡಿದ್ರೆ ನನ್ನ ಮುಖನೇ ಕಾಣುತ್ತೆ ಬೇರೆಯವ್ರ ಮುಖ ಕಾಣಲ್ಲ ಆ ರೀತಿ ಪಾರದರ್ಶಕವಾಗಿರಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ವಿ ಡಿ ಸಿ ಕಮಿಟಿಯನ್ನು ರಚನೆ ಮಾಡಿದ್ವಿ ದಯವಿಟ್ಟು ತಾವು ವಿ ಡಿ ಸಿ ಮೆಂಬರ್ಸ್ ಎಲ್ಲ ಹರೀಶ್ ಅವರು ಬರ್ತಾರೆ ನೆಕ್ಸ್ಟ್ ಒನ್ ಇಯರ್ ತನಕ ಸೊ ಅವರು ಬರ್ತಾ ಇರ್ತಾರೆ ನಮ್ಮ ಕಡೆಯಿಂದ ಕೋಆರ್ಡಿನೇಟರ್ ಸೊ ತಾವೆಲ್ಲ ಕೂತ್ಕೊಂಡು ಇದನ್ನು ಮುಂದೆ ಇದೇ ರೀತಿ ಕಂಟಿನ್ಯೂ ಮಾಡಲಿ ನಾವು ನಾಲ್ಕು ವರ್ಷ ಐದು ವರ್ಷ ಬಿಟ್ಟು ಬಂದರು ಆರೋ ಇದೇ ರೀತಿ ಇರುತ್ತೆ ಅಂತಕ್ಕಂಥ ಆಶಾಭಾವನೆ ನನ್ನಲ್ಲಿದೆ ಬಿ ಡಿ ಸಿ ಕಮಿಟಿ ಕೂಡ ಇದನ್ನು ಮುಂದುವರೆಸ್ಕೊಂಡು ಹೋಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದೀವಿ ಸಮಸ್ಯೆಗಳೆಲ್ಲ ಕಡೆ ಇರುತ್ತೆ ದೇವರಿಗೂ ಸಮಸ್ಯೆ ಬಿಟ್ಟಿಲ್ಲ ಶಿವ ಏನು ಸಮಸ್ಯೆ ಇದೆ ಶಿವನಿಗೆ ಗೊತ್ತಾ ಗೊತ್ತಿಲ್ಲ ಯಾರಿಗೂ ಶಿವನ್ ವಾಹನ ಏನು ಪಾರ್ವತಿ ವಾಹನ ಏನು ಸೊ ಕಾರ್ತಿಕೇಯನ್ ವಾಹನ ಗಣೇಶ ಸೊ ದೇವರಿಗೂ ಸಮಸ್ಯೆಗಳು ಯಾಕಂದ್ರೆ ಶಿವನಿಗೂ ಬೆಳಿಗ್ಗೆ ಎದ್ರೆ ಯಾಕಂದ್ರೆ ಒಂದ್ ಕಂಡ್ರೆ ಒಂದಕ್ಕಾಗಲ್ಲ ಹಾವಿಗೆ ಕಂಡ್ರೆ ಇಲಿಗಾಗಲ್ಲ ಸೊ ಸಿಂಹಕ್ಕೆ ಕಂಡ್ರೆ ಹಸುವಿಗಾಗಲ್ಲ ಎಲ್ಲರಿಗೂ ಎಲ್ರಿಗೂ ಸಮಸ್ಯೆ ಇರುತ್ತೆ ಸಮಸ್ಯೆಗಳನ್ನು ಬೆಟ್ಟಿ ಇವತ್ತು ನೀವು ಮುಂದೆ ಬಂದಿದ್ರಲ್ಲ ಸೊ ಮುಂದೆ ಬಂದು ನೀವು ಮುಂದೆ ಬಂದ ಸಲುವಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ನಿಮ್ಮೂರಲ್ಲಿ ಆಗ್ತಾ ಇದೆ ಸೊ ಮತ್ತೊಮ್ಮೆ ಸೇಗಲ್ ಫೌಂಡೇಶನ್ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ನಿಮಗೆ ನೀವು ಮುಂದೆ ಬಂದಿದ್ದಕ್ಕೆ ಇದೇ ರೀತಿ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಇದೇ ರೀತಿ ಯಾವುದೇ ಸರ್ಕಾರದ ಯೋಜನೆಗಳಾಗಲಿ ಸಂಘ ಸಂಸ್ಥೆಗಳ ಯೋಜನೆಗಳಾಗಲಿ ಇದೇ ರೀತಿ ಸದುಪಯೋಗ ಪಡಿಸ್ಕೊಳ್ತೀರಾ ಅಂತಕ್ಕಂಥ ಆಶಾಭಾವನೆಯಿಂದ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು मैं मनोज सूर्यवंशी और सैगल फाउंडेशन का हिस्सा हूँ कोलार का आ, मंच पर विराजमान हिंदी भाषी थोड़ा हिंदी को शायद दिक्कत होगी लेकिन भावनाओं को समझिएगा मंच पर विराजमान पंचायत के अध्यक्ष रेस्पेक्टेड बी डी मेरे साथ में आए हमारे जो टीम के आ, कोलार टीम के आ, टीम लीडर शिवा शिव जी हमारे असिस्टेंट प्रोग्राम लीडर विजय पुली प्रो, इस प्रोजेक्ट के कोऑर्डिनेटर जो आस प्रोजेक्ट यहाँ पे आपका आर प्लांट दिख रहा है उसके कोऑर्डिनेटर सुश्री रामिया जी और हमारे इस फील्ड के जो जिस जिसने यहाँ मेहनत किया भाई हरीश एंड ये बच्चे जो हैं पूरा विलेज के जो भी मेंबर्स हैं सभी को मेरा नमस्कार काफ़ी चीज़ें शिवाजी ने बता दिया है कि जो आर प्लांट आपके यहाँ लगा है कहीं ना कहीं गवर्नमेंट भी प्रयास कर रहा है कि अभी आ, हर स्टेट में यहाँ भी प्रयास कर रहा है घर घर में टेप नल लग रहा है गली के सामने टेप नल लग है लेकिन कहीं ना कहीं वो चीजें जो है पानी बिना सब अधरा है हम पानी भी पिए लेकिन स्वच्छ पानी पिए क्लीन वाटर पीना चाहिए हमको कारण कि आपको भी पता है कि अभी खासकर बारिश के दिनों में बारिश के दिनों में इतना सारा बीमारियां होता है पूरा ये समझ लीजिए कि सेवेंटी परसेंट जो हमारा शरीर का जो हमारे बोलते हैं ना कि हमारे शरीर में भी सेवेंटी परसेंट पानी ही है खून जो बनता है वो पानी से ही बनता है ठीक है न और खासकर जैसे बच्चे स्कूल जा रहे हैं बच्चे स्कूल जाते हैं वहां मिड डे मील भी मिलता होगा तो पानी को उनको भी एडवाइस करें कि वहाँ स्वच्छ पानी पिए कारण कि जितना भी बीमारी अभी बारिश के दिनों में बहुत सारी बीमारियां आता है और एक हम हम सभी हमारा टीम भी आप सभी को थैंक यू करता है कारण कि द कोका कोला फाउंडेशन के आर्थिक मदद से सहगल फाउंडेशन ने इस कार्य को किया लेकिन आपके मदद के बिना शायद नहीं होता बिना विलेजर बिना आपके कम्युनिटी के पंचायत के अध्यक्ष बी डी हमारे जो टीम ये सब मिलकर इस काम को आप लोगों ने किया है जो बहुत सराहना योग्य है और इसके इसके लिए हम सभी एक मिलकर सभी ताली बजाएंगे कि हमने ये काम को किया ठीक है ना और आगे भी अपेक्षा रखते हैं कि इस चीज़ों को आप कंटिन्यू रखें देखिए सहगल फाउंडेशन ने यहाँ आपके लिए आर प्लांट का जो भी मदद किया लेकिन आगे इसको आपको करना पड़ेगा जो भी चीज़ें हैं इसको मैनेजमेंट करना है यहाँ पे क्लीनिंग का ध्यान देना पड़ेगा नहीं तो फिर वही हो गया कि अः पांच छह महीने बाद यहाँ गंदगी रहेगा फिर वो मतलब नहीं रहेगा जैसा क्लीननेस आज आपने किया है हम सभी आपका आभारी हैं कि आप लोगों ने हम दिल से स्वागत किया हम इसके लिए हार्दिक धन्यवाद देते हैं आप लोगों को और ये अपेक्षा करते हैं कि इस कंटिन्यूस जो है वास प्रोजेक्ट के अंतर्गत जो है हमारा आरो प्लांट आपके गाँव में स्थापित हुआ है इसको पूरा टीम वीडीसी मेंबर लोग आप लोग अच्छे से सुचारू रूप से चलाएंगे यही कह के मैं वाणी को विराम देता हूँ ಜೈ ಹಿಂದ್ ಜೈ ಭಾರತ್ ಜೈ ಕರ್ನಾಟಕ ಸೊ ಆಲ್ಮೋಸ್ಟ್ ನಮ್ದೆಲ್ಲ ಒಂದೇ ಉದ್ದೇಶ ಸೆಗಲ್ ಫೌಂಡೇಶನ್ ಕಡೆಯಿಂದ ನಾವೆಲ್ಲ ವರ್ಕ್ ಮಾಡ್ತೀವಿ ಸೊ ವರ್ಕ್ ಆದ್ಮೇಲೆ ಸಸ್ಟೈನಬಿಲ್ಟಿ ಅಂದ್ರೆ ನಿಮ್ಮ ವಿ ಡಿ ಸಿ ನಮ್ಮ ಗ್ರಾಮಸ್ಥರು ನೆಕ್ಸ್ಟ್ ಅದನ್ನು ಹೆಂಗೆ ಮೇಂಟೈನ್ ಮಾಡ್ಕೊಂತಾರೆ ಅನ್ನೋದೇ ನಮ್ದು ಮೇನ್ ಚಾಲೆಂಜಸ್ ಸಾರ್ ಹೇಳ್ದಂಗೆ ಫೈವ್ ಇಯರ್ಸ್ ಆಗಿರ್ಬೋದು ಟೆನ್ ಇಯರ್ಸ್ ಆಗಿರ್ಬೋದು ಬಂದಾಗ ಮಿಷನ್ನು ಇವೆಲ್ಲ ಮೇಂಟೆನ್ಸ್ ಹೇಗೆ ಇರಬೇಕು ಮತ್ತೆ ಅದು ವರ್ಕಿಂಗ್ ಇರಬೇಕು ಅನ್ನೋದು ನಮ್ದು ಮೇನ್ ಉದ್ದೇಶ ಸೊ ನಾವು ಕೆರೆಗಳು ಮಾಡ್ತೀವಿ ಚೆಕ್ ಡ್ಯಾಮ್ಸ್ ಮಾಡ್ತೀವಿ ಮತ್ತೆ ರೈತರ ಜೊತೆ ಎಲ್ಲ ಕೆಲಸ ಮಾಡ್ತೀವಿ ಫೈನಲ್ ಆಗಿ ಒಂದ್ ತ್ರೀ ಫೋರ್ ಇಯರ್ಸ್ ಆದ್ಮೇಲೆ ಅಸೆಸ್ಮೆಂಟ್ ಮಾಡ್ತಾರು ಸೊ ನಾವು ಮಾಡೋದ್ಮೇಲೆ ಇವ್ರು ಏನ್ ಯೂಸ್ ಮಾಡ್ತಾ ಇದ್ರು ಗ್ರಾಮಸ್ಥರು ಅನ್ನೋದು ಒಂದ್ಸಲ ಅಸೆಸ್ಮೆಂಟ್ ಮಾಡಿ ಚೆನ್ನಾಗಿ ನಾವು ನಾವು ಇನ್ನೊಂದು ಅಕ್ಕಪಕ್ಕ ವಿಲೇಜ್ ಅಲ್ಲಿ ಇಲ್ಲ ಇನ್ನೊಂದು ವಿಲೇಜ್ ಅಲ್ಲಿ ನಾವು ಮಾಡ್ಬೋದು ಚೆನ್ನಾಗಿ ಎಲ್ಲ ಮೇಂಟೈನ್ ಮಾಡ್ಕೊಂತ ಇದ್ರು ಅನ್ನೋದು ನಮ್ಮ ಫೌಂಡೇಶನ್ಗೂ ಬರುತ್ತೆ ಇನ್ ಕೇಸ್ ತ್ರೀ ಫೋರ್ ಇಯರ್ಸ್ ಆದ್ಮೇಲೆ ಅದು ವರ್ಕಿಂಗಲ್ಲಿ ಇಲ್ಲ ನಾನ್ ವರ್ಕಿಂಗಲ್ಲಿದೆ ವಿ ಡಿ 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 ಸಿ ಏನು ರನ್ನಿಂಗ್ ಇಲ್ಲ ಮೀಟಿಂಗ್ಸ್ ಮಾಡ್ತಾ ಇಲ್ಲ ಬಿಟ್ಬಿಟ್ಟಿದ್ರು ಅಂದ್ರೆ ಸೊ ಸೆಗಲ್ ಫೌಂಡೇಶನ್ ಅವೇರ್ ಸೊ ನಾವು ಎಷ್ಟೇ ಮಾಡಿದ್ರು ಉಪಯೋಗ ಇಲ್ಲ ಅಂದರೆ ನಾವು ಇರೋವರೆಗೂ ಅವ್ರು ಮಾಡ್ಕೊಂತಾರು ಆಮೇಲೆ ಏನು ಅವರು ರೆಸ್ಪಾನ್ಸಿಬಿಲಿಟಿ ತಗೊಂಡು ಮಾಡೋದಿಲ್ಲ ಸೊ ವಿ ಡಿ ಸಿ ಮೇನ್ ಮಾಡೋದು ಮೇನ್ ಉದ್ದೇಶ ನಾವು ವಿಲೇಜ್ ಡೆವಲಪ್ಮೆಂಟ್ ಕಮಿಟಿ ಸೊ ಈಗ ಅದು ನಿಮ್ದು ಸೆಗಲ್ ಫೌಂಡೇಶನ್ದಲ್ಲ ಕೋಕೋಕೊಲದಲ್ಲ ಸೊ ಅದು ನಿಮ್ದು ಸೊ ಅದನ್ನು ನೀವು ಮಂತ್ಲಿ ಒಂದು ಮೀಟಿಂಗ್ ಮಾಡ್ಕೋಬೇಕು ಎಕ್ಸ್ಪೆಷಲಿ ಸೊ ಸೆಗಲ್ ಫೌಂಡೇಶನ್ ಸಂಸ್ಥೆ ಇರಲಿ ಬಿಳಿ ನಿಮ್ಮ ಕಮಿಟಿ ಇರುತ್ತಲ್ಲ ಕಮಿಟಿ ನೀವು ಒಂದು ಗಂಟೆ ಒಂದು ತಿಂಗಳಲ್ಲಿ ಒಂದು ಗಂಟೆ ಮೀಟಿಂಗ್ ಮಾಡಿಕೊಂಡು ಅದು ಏನಿದೆ ಚೆನ್ನಾಗಿ ನಡೀತಾ ಇದೆ ಆದರೆ ಹೇಗಾನ ಅದು ಮೇಂಟೇನ್ಸ್ ಅದಕ್ಕೆ ಏನೂ ಇಷ್ಟು ದುಡ್ಡು ಬಂತ ಇಲ್ಲ ಅಂದರೆ ಆ ದುಡ್ಡದಲ್ಲಿ ನಾವೇನು ಮೇಂಟೇನ್ಸ್ ಮಾಡಬೇಕಾ ಇಲ್ಲ ವರ್ಕಿಂಗ್ ಕರೆಕ್ಟ್ ಇದೆ ವರ್ಕಿಂಗ್ ಇಲ್ಲ ಅಂದರೆ ಯಾಕಿಲ್ಲ ಸಾರಿ ನೀವು ಯೋಚನೆ ಮಾಡಿಕೊಂಡು ಅದನ್ನು ನೀವು ನಾವಿಲ್ಲ ಅಂದ್ರೂ ಸೆಗಲ್ ಫೌಂಡೇಶನ್ ಇಲ್ಲ ಅಂದ್ರೆ ನೀವು ಮುಂದುವರ್ಸೋದೆ ಮೇಯ್ನು ಚಾಲೆಂಜ್ ನಿಮಗೆ ಸೊ ನಾವು ಅನಿಸ ನಮ್ಗೆ ಅನಿಸ್ತಾ ಇದೆ ಆಲ್ಮೋಸ್ಟ್ ಎಲ್ಲ ಮುಲ್ಬಾಗಲ ಏರಿಯಾದಲ್ಲಿ ಎಲ್ಲ ಆ ಮೂರು ನಾಲ್ಕು ಯೂನಿಟ್ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದೆ ಎಲ್ಲ ಚೆನ್ನಾಗಿ ನಡೀತಾ ನಡೀತಾ ಇದೆ ನೆಕ್ಸ್ಟ್ ತ್ರೀ ಫೋರ್ ಇಯರ್ಸ್ ಆ ಚೆನ್ನಾಗಿ ಮುಂದುವರ್ಸ್ಕೊಳೋ ಅಂತ ನಾವು ಬಯಸ್ತಾ ಇದನ್ನು ನೀವು ಚೆನ್ನಾಗಿ ಮುಂದುವರ್ಸ್ಕೊಳ್ಬೇಕು ಚಗಲ್ ಫೌಂಡೇಶನ್ ಮತ್ತೆ ನಿಮ್ ಜೊತೆ ಇನ್ನೂ ಸುಮಾರು ಹಲವಾರು ಕಾರ್ಯಕ್ರಮ ಮಾಡ್ಬೇಕನ್ನಿಸ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ನಮಸ್ತೆ ಮೊದಲನೇದಾಗಿ ಇಡೀ ಇರುವಂತ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೀನಿ ಯಾಕಂದ್ರೆ ಇಷ್ಟೊಂದು ವಿಜೃಂಭಣೆಯಿಂದ ಮತ್ತೆ ಆಗಿ ವೆಲ್ಕಮ್ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಇಷ್ಟೊಂದು ಗ್ರ್ಯಾಂಡ್ ಆಗಿ ನಮಗ್ ವೆಲ್ಕಮ್ ಮಾಡಿದೀರಾ ಸೊ ಅದಕ್ಕೋಸ್ಕರ ಪ್ರತಿಯೊಬ್ಗು ಧನ್ಯವಾದಗಳನ್ನ ತಿಳಿಸ್ತೀನಿ ಥ್ಯಾಂಕ್ ಯು ಸೊ ಮಚ್ ಸರ್ ಹೇಳಿದ್ರು ಗೌರ್ಮೆಂಟ್ ಕಡೆಯಿಂದ ಎಷ್ಟೊಂದು ಮಾಡಿದ್ದಾರೆ ಬಟ್ ಅದು ಜಾಸ್ತಿ ದಿನಗಳ ಕಾಲ ಉಳಿದಿಲ್ಲ ಅಂತ ಏನಕ್ಕೆ ಕಾರಣ ಏನಿರಬಹುದು ನೀವೇ ಹೇಳಿ ಏನಕ್ಕೆ ಮೇಂಟೆನೆನ್ಸ್ ಮಾಡಲ್ಲ ಹಾ ನಮ್ದು ಅಂತ ಇಟ್ಕೊಳಲ್ಲ ಅದ್ ಆ ಭಾವನೆ ನಮ್ಮಲ್ಲಿ ಬರಲ್ಲ ನಮ್ದು ಅನ್ನೋದು ಸೊ ಅದೇ ಒಂದು ಉದ್ದೇಶ ಸೇಗಲ್ ಫೌಂಡೇಶನ್ ಏನು ಅಂದ್ರೆ ಏನೋ ಇವತ್ತು ಒಂದಿನ ಯಾವ್ದೇ ಕೆಲ್ಸ ಆಗ್ಲಿ ಮಾಡ್ಬಿಟ್ಟು ಹೊರ್ಟೋಗ್ಬಿಡ್ಬೋದು ನಾವು ಏನೋ ಮಾಡ್ಕೊಟ್ವಿ ಬಿಡಪ್ಪ ನೀವು ಚೆನ್ನಾಗ್ ನಮ್ಗೆ ಫಂಕ್ಷನ್ ಮಾಡಿದ್ರಿ ಆಹಾರ ಹಾಕಿದ್ರಿ ದುಡ್ಡು ಕೊಟ್ಟು ಖರ್ಚು ಮಾಡಿದ್ರಿ ಎಲ್ಲ ಮಾಡಿದ್ರೆ ನಮ್ಗೂ ಚೆನ್ನಾಗಿ ಅನಿಸ್ತು ಫೋಟೋ ತಗೊಂಡ್ವಿ ಹೊರಟೋಗ್ವು ಬಟ್ ನಮ್ ಉದ್ದೇಶ ಅದ್ ಯಾವತ್ತೂ ಆಗಿರಲ್ಲ ಸೇಗಲ್ ಫೌಂಡೇಶನ್ ನಾನ್ ಮೀಟಿಂಗ್ ಬಂದಾಗೆಲ್ಲ ಹೇಳ್ತೀವಿ ನಾನ್ ನಾವು ಹದಿಮೂರು ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದೀವಿ ನಮ್ದು ಹೆಡ್ ಆಫೀಸ್ ಬಂದ್ ಹರಿಯಾಣದಲ್ಲಿದೆ ಸೊ ಎಲ್ಲಾ ಕಡೆ ನಾವ್ ಎಲ್ಲೇ ಕೆಲಸ ಮಾಡಿದ್ರು ನಾವು ಮುಖ್ಯವಾಗಿ ನಮ್ಮ ಮೈನ್ ಥೀಮ್ ಏನಪ್ಪಾ ಅಂದ್ರೆ ಸಸ್ಟೈನಬಿಲಿಟಿ ಸಸ್ಟೈನಬಿಲಿಟಿ ಅಂದ್ರೆ ಸುಸ್ಥಿರತೆ ಅಂದ್ರೆ ಅನೇಕ ವರ್ಷಗಳ ಕಾಲ ಏನೇ ಮಾಡಿದ್ರು ಅದು ಉಳಿಬೇಕು ಜನಗಳ್ ಹೆಲ್ಪ್ ಆಗ್ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಸೊ ಆ ಒಂದು ಉದ್ದೇಶ ಇಟ್ಕೊಂಡೇ ನಾವ್ ವಿ ಅಂತ ಏನ್ ಕಮಿಟಿ ಫಾರ್ಮ್ ಮಾಡ್ತೀವಲ್ಲ ಅದೊಂದೇ ಉದ್ದೇಶ ಇಟ್ಕೊಂಡು ಮಾಡೋದು ಯಾಕಂದ್ರೆ ಇವಾಗ ಸುಮ್ನೆ ಬಂದು ಊರಲ್ಲಿ ಮಾಡೋದ್ರೆ ಯಾರಿಗೆ ಏನು ಕೇಳಕ್ಕೂ ಆಗಲ್ಲ ಹೇಳಕ್ಕೂ ಆಗಲ್ಲ ಸೊ ಒಂದ್ ಕಮಿಟಿ ಅಂತ ಇದ್ದಾಗ ನಾವು ಡೈರೆಕ್ಟ್ ಅವ್ರ ಹತ್ರ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡ್ರೆ ಅವ್ರ ಅವ್ರ ಮುಖಾಂತರ ಯಾವ್ದೇ ಒಂದ್ ಕೆಲಸಗಳು ನಾವು ಮಾಡಿರೋ ಕೆಲಸಗಳು ಚೆನ್ನಾಗಿದ್ಯಾ ಏನ್ ನಡೀತಿದೆ ಏನ್ ಪ್ರಾಬ್ಲಮ್ ಎಲ್ಲಾನು ತಿಳ್ಕೊಬಹುದು ಆ ಒಂದೇ ಉದ್ದೇಶದಿಂದ ನಾವು ವಿ ಡಿ ಸಿ ಮಾಡಿರೋದು ಸೊ ಅದ್ ಆ ವಿ ಡಿ ಸಿ ಮೆಂಬರ್ಸ್ ಜೊತೆಗೆ ಊರ್ನವ್ರು ಕೂಡ ಸಹಕರಿಸಿ ಈ ಒಂದು ಪ್ಲಾಂಟ್ ಏನ್ ಮಾಡಿದಿವಲ್ಲ ಅದು ಹತ್ತು ವರ್ಷ ಆದ್ರೂ ಇರಬೇಕು ಅದು ಅಂದ್ರೆ ಹೆಂಗ್ ಕೆಲಸ ಮಾಡ್ತಿದ್ರೆ ನನ್ ಹತ್ತು ವರ್ಷಗಳ ಕಳೆದ್ರು ಸಹ ಅದೇ ತರ ಕೆಲಸ ಮಾಡ್ಬೇಕು ತರ ನೋಡ್ಕೊಳ್ಳೋ ಜವಾಬ್ದಾರಿ ಕಂಪ್ಲೀಟ್ ಆಗಿ ನಿಮ್ದಾಗಿರುತ್ತೆ ಆ ರೆಸ್ಪಾನ್ಸಿಬಿಲಿಟೀಸ್ ತಗೊಂತೀರಾ ಹಾ ತಗೊಳಲ್ವಾ ತಗೊಂಬೇಕು ತಗೊಂಡ್ಲೇಬೇಕು ಬಿ ಡಿ ಹೇಳ್ತಾರದು ಮೈನ್ ಆಗಿ ಸೊ ಆ ರೆಸ್ಪಾನ್ಸಿಬಿಲಿಟಿ ತಗೊಂಡು ಹೋಗಿ ಯಾಕಂದ್ರೆ ಸರ್ ಅವಾಗ್ಲೇ ನಮ್ ಸರ್ ಹೇಳ್ತಾ ಇದ್ರು ಇಲ್ಲಿ ನೋಡಿ ಕೆಲವೊಂದು ಮೂರ್ನಾಲ್ಕು ವರ್ಷ ಆದ್ಮೇಲೆ ಬಂದು ಅಸೆಸ್ ಮಾಡಿ ಚೆನ್ನಾಗಿ ನಡೀತಿದ್ರೆ ಮತ್ತೆ ಇದೇ ತರ ಇನ್ನೂ ಬೇರೆ ಊರುಗಳಿಗೆ ಕೊಡ್ಲಿಕ್ಕೆ ಅವಕಾಶ ಸಿಗುತ್ತೆ ನಮ್ಗೆ ನಿಮ್ ನೀವು ಇಟ್ಕೊಂಡ್ರೆ ಇನ್ನು ಕೆಲವೊಂದ್ ಹಳ್ಳಿಗಳಲ್ಲಿ ಅವ್ರಿಗೂ ಸಹ ಬೆನಿಫಿಟ್ ಸಿಗುತ್ತೆ ಸೊ ಆ ಒಂದು ಉದ್ದೇಶದಿಂದ ಹೇಳ್ತಿದೀನಿ ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿ ಒನ್ ಇಯರ್ ವರ್ಗು ನಾವು ಇರ್ತಿವಿ ಒನ್ ಇಯರ್ ಆದ್ಮೇಲೆ ನಮ್ದು ಪ್ರಾಜೆಕ್ಟ್ ಕ್ಲೋಸ್ ಆಗುತ್ತೆ ಸೊ ಕಂಪ್ಲೀಟ್ ಜವಾಬ್ದಾರಿ ನಿಮ್ದೇ ಇರುತ್ತೆ ಎಲ್ಲಾದ್ನ ಮೇಂಟೈನ್ ಮಾಡ್ಕೊಂಡು ಹೋಗಿ ಯಾವ್ದೇ ತರ ಮಿಸ್ಯೂಸ್ ಮಾಡ್ಕೊಳ್ದೆ ಅಂತ ಹೇಳ್ತಾ ಮತ್ತೆ ಇವತ್ತು ಮುಖ್ಯವಾಗಿ ಒಂದು ಲೆಟರ್ ನಾವು ನಿಮ್ಗೆ ಕೊಡ್ತೀವಿ ಅಂದ್ರೆ ಹ್ಯಾಂಡಿಂಗ್ ಓವರ್ ನೀವ್ ತಗೊಂತಾ ಇದ್ದೀರಾ ಇವತ್ತಿಂದ ಇದು ಕಂಪ್ಲೀಟ್ ಜವಾಬ್ದಾರಿ ವಿಡಿಸಿ ಡಿ ಸಿ ಮತ್ತೆ ಪಂಚಾಯತಿಗೆ ಸೇರಿರುತ್ತೆ ಅನ್ನೋ ಒಂದು ಲೆಟರ್ ನಾವು ತಗೊಂತೀವಿ ಸೊ ನೀವು ಕಂಪ್ಲೀಟ್ ಆಗಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ ಮತ್ತೊಮ್ಮೆ ಎಲ್ರಿಗೂನು ಮತ್ತೆ ಇನ್ನೊಂದ್ ಸರ್ ಹೇಳ್ಬೇಕು ಇಲ್ಲಿ ಬಿ ಡಿ ಯಾವಾಗ ಸಿ ಬಂದ್ ಮೀಟಿಂಗ್ ಮಾಡಿದ್ರು ಆಲ್ಮೋಸ್ಟ್ ಎಲ್ಲರೂ ತುಂಬಾ ಚೆನ್ನಾಗಿ ಸೇರ್ತಾರೆ ಮತ್ತೆ ಏನೇ ಕೇಳಿದ್ರು ಸರ್ ಇರ್ಬೋದು ಅವರು ಏನೇ ಕೇಳಿದ್ರೆ ನೀವ್ ಏನಕ್ಕೆ ತಲೆ ಕೆಡ್ಸ್ಕೊಬಿಡಿ ಎನ್ಓ ಸಿಗು ನಾವು ಹೋಗೇ ಇಲ್ಲ ಅವರೇ ತಗೋ ಕೊಟ್ರು ಏನೇ ಕೇಳಿದ್ರು ತಲೆ ಕೆಡ್ಸ್ಕೊಬಿಡಿ ಮಾಡ್ತೀವಿ ಅಂತಾರೆ ಎಲ್ರು ಆಲ್ಮೋಸ್ಟ್ ಎಷ್ಟೊಂದ್ ಜನ ಇದ್ದಾರೆ ಇಲ್ಲಿ ನಾನ್ ಒಂದ್ ಮೂರ್ ನಾಲ್ಕ್ ಸತಿ ಮೀಟಿಂಗ್ ಬಂದಾಗ ಎಲ್ರು ತುಂಬಾ ಸಪೋರ್ಟ್ ಮಾಡಿದಾರೆ ನಮ್ಮೂರ್ಗ್ ಊರ್ಗ ಮೇಡಮ್ ಸಾಕು ನಮ್ಗೆ ಇನ್ನೇನು ಬೇಡ ಅಷ್ಟೇ ಕೇಳಿರೋದು ನೀವೇನ್ ಕೇಳ್ತಿರೋ ಅದ್ ನಾವ್ ಮಾಡ್ಕೊಡ್ತೀವಿ ಅಂತ ಮತ್ತೆ ಪಾಪ ಪ್ರತಿ ಸತಿ ಮೀಟಿಂಗ್ ಮಾಡಿದ್ರು ಫಾಂಟ ತಂದು ಕೊಡ್ತಾರೆ ನಾನು ಹೇಳ್ತೀನಿ ಆ ಖರ್ಚು ಮಾಡ್ಬೇಡಿ ಇವತ್ತು ಅಷ್ಟೇ ಸರ್ ಹೇಳ್ತಾ ಇದ್ರು ಇಷ್ಟೊಂದು ಹಾರಗಳು ಮತ್ತೆ ಇದಕ್ಕೆ ಖರ್ಚು ಮಾಡ್ ನಾವು ನಮ್ ಕೆಲ್ಸ ಮಾಡಿದೀವಿ ಅಷ್ಟೇ ಏನ್ ಎಕ್ಸ್ಟ್ರಾ ಏನೂ ಮಾಡಿಲ್ಲ ಎಲ್ರು ಅವ್ರವ್ರ ಕೆಲಸ ಮಾಡಿದೀವಿ ಅಷ್ಟೇ ಸೊ ನೀವ್ ಏನ್ ಪ್ರೀತಿಯಿಂದ ಒಂದ್ ಚಿಕ್ಕ ಹೂವು ಕೊಟ್ಟಿದ್ರು ಸಾಕಾಗಿತ್ತು ಬಟ್ ಇಷ್ಟೊಂದು ತುಂಬಾ ಚೆನ್ನಾಗಿ ಮಾಡಿದ್ರೆ ಆ ತುಂಬಾ ಖುಷಿ ಆಯ್ತು ಆ ನಮ್ ಉದ್ದೇಶ ಇಷ್ಟೇ ಚೆನ್ನಾಗಿ ನೋಡ್ಕೊಂಡು ಹೋಗಿ ಮೈಂಟೈನ್ ಹೋಗಿ ಅದ್ ಮೈಂಟೇನ್ ಆದ್ರೆ ನಿಮಗೂ ನಿಮ್ಗಳ ಜೊತೆಗೆ ಇನ್ನು ಎಷ್ಟೊಂದ್ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಯು ಮಚ್ ಕೇಳ್ಬೇಕು ಅಂತ ಎಲ್ರಿಗೂ ನಮಸ್ಕಾರ ವೇದಿಕೆಯಲ್ಲಿ ಆಚರಣು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂತ ಗೌರವಿತಾ ಪಾರತಮ್ಮನವ್ರೆ ಅದೇ ರೀತಿಯಾಗಿ ಕಪಲ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂತ ಗೌರವಾನ್ವಿತ ಸುರೇಶ್ ಕುಮಾರ್ ಅವರೇ ಹಾಗೂ ಈ ದಿನ ಈ ವಾಟರ್ ಫಿಲ್ಟ್ರ್ ಮುಖ್ಯ ಕಾರಣ ನಮ್ಮ ಸೈಕಲ್ ಫೌಂಡೇಶನ್ನ ಕೋಲಾರ ಉಸ್ತುವಾರಿ ಶಿ ಶಿವಶರಣಪ್ಪನವರೇ ಹಾಗೂ ಅವರ ಸೈಕಲ್ ಫೌಂಡೇಶನ್ನ ಎಲ್ಲ ಪದಾಧಿಕಾರಿ ವರ್ಗದವರೇ ಅದೇ ರೀತಿಯಾಗಿ ಈ ಊರಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವೆಂಕಟರಾಮಯ್ಯನವರವರೇ ಹಾಗೂ ದಾಕ್ಷಾಯಿಣಿ ಮೇಡಮ್ನವರೇ ಹಾಗೂ ನಾರಾಯಣಮ್ಮ ಅವರೇ ತಾವೆಲ್ಲರೂ ಕೂಡ ಮತ್ತು ಈ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ಶುದ್ಧ ಕುಡಿಯುವ ನೀರಿನ ಘಟಕದ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಈ ಊರಿನ ಗ್ರಾಮಸ್ಥರು ಹಾಗೂ ನೀವೆಲ್ಲರೂ ಕೂಡ ಆಗಿದ್ದೀರ ಮೊದಲು ನಿಮಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಯಾಕೆ ಅಂದರೆ ಸರ್ಕಾರಗಳ ಅನುದಾನದಿಂದ ಪ್ರತಿ ಗ್ರಾಮ ಪಂಚಾಯತಿ ವ್ಯವಸ್ಥೆಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಬರ್ತಾ ಇದ್ದರೂ ಕೂಡ ನಿರೀಕ್ಷಿತ ಮಟ್ಟದಲ್ಲಿ ಪ್ರತಿ ಊರಿನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದಕ್ಕೆ ಇವಷ್ಟು ಕೂಡ ಕಷ್ಟ ಆಗ್ತಾ ಇದೆ ಸರ್ಕಾರಗಳು ಏನೇ ಯೋಜನೆಗಳು ತಂದರೂ ಕೂಡ ಸಾಧ್ಯವಾದ ಮಟ್ಟಿಗೆ ಅನುಷ್ಠಾನ ನಿಧಾನ ಆಗಿ ನಮ್ಮ ಊರಿನ ಜನರಿಗೆ ಅನುಕೂಲಗಳು ಕಡಿಮೆ ಆಗ್ತಾಯಿದೆ ಈ ವಿಷಯಗಳನ್ನು ಮನಗಂಡು ಸೈಕಲ್ ಫೌಂಡೇಶನ್ ಅವರು ಹನಳ್ಳಿ ಅಂತ ಈ ಗ್ರಾಮದಲ್ಲಿ ಶುದ್ಧ ಕೂಡಿ ನೀರಿಲ್ಲ ಆ ಊರಿನ ಜನತೆಗೆ ಏನಾದನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಒಂದು ಸುಸಜ್ಜಿತ ಅತ್ಯಾಧುನಿಕ ವಾಟರ್ ಫಿಲ್ಟ್ರನ್ನು ನಮ್ಮ ಹಣ್ಣಿ ಗ್ರಾಮಕ್ಕೆ ಕೊಡೆಯಾಗಿ ನೀಡಿದ್ದಾರೆ ಸುಮಾರು ಐದು ಲಕ್ಷ ರು ವೆಚ್ಚದಲ್ಲಿ ವೆಚ್ಚ ಮಾಡಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಇದೇ ದಿನ ಕೂಡ ಅವರು ಮತ್ತು ವಿರೂಪಾಕ್ಷೆಯಲ್ಲಿ ಒಂದು ವಾಟರ್ ಫಿಲ್ಟರ್ ಉದ್ಘಾಟನೆ ಮಾಡ್ತಾ ಇದ್ದಾರೆ ಹಾಗೂ ತೊಂಡಳ್ಳಿಯಲ್ಲಿ ಕೂಡ ಉದ್ಘಾಟನೆ ಮಾಡ್ತಾ ಇದ್ದಾರೆ ನಿಜವಾಗಲೂ ನಾವೆಲ್ಲರೂ ಕೂಡ ನಮ್ಮ ಸೈಕಲ್ ಫೌಂಡೇಶನ್ ಪದಾಧಿಕಾರಿಗಳು ಮತ್ತು ಅವರ ಮುಖ್ಯಸ್ಥರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ ಯಾಕೆ ಅಂದರೆ ಶುದ್ಧ ಕುಡಿಯುವ ನೀರನ್ನ ಒದಗಿಸುವ ವಿಷಯದಲ್ಲಿ ಸೈಕಲ್ ಫೌಂಡೇಶನ್ ಒಂದು ಹೆಜ್ಜೆ ಮುಂದಿದೆ ಅಂತ ಹೇಳ್ಬೋದು ಯಾಕೆ ಅಂದ್ರೆ ಇವತ್ತು ಶುದ್ಧ ಕುಡಿಯುವ ನೀರು ಘಟಕಗಳು ಸರ್ಕಾರದಿಂದ ಪ್ರತಿ ಹಳ್ಳಿಯಲ್ಲೂ ಪಂಚಾಯತಿಗಳಲ್ಲಿ ಸ್ಥಾಪನೆ ಮಾಡಿದ್ರೂ ಕೂಡ ಸರಿಯಾದ ನಿರ್ವಹಣೆ ಇಲ್ಲದೆ ಎಷ್ಟೋ ಕಡೆ ನಿಂತೋಗಿದ್ದಾವೆ ಶುದ್ಧ ಕುಡಿಯುವ ನೀರಿಗಾಗಿ ಜನ ಬೇರೆ ಹಳ್ಳಿಗಳಿಗೆ ಹೋಗಿ ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಹೋಗಿ ನೀರು ತರೋ ಪರಿಸ್ಥಿತಿ ಉದ್ಭವ ಆಗಿದೆ ನಾವು ಸರ್ಕಾರದಿಂದ ಎಷ್ಟೇ ಅನುದಾನಗಳು ಬಂದ್ರು ಏನೇ ಬಂದ್ರೂ ಕೂಡ ನಮ್ಮ ಊರಿನ ಜನರಿಗೆ ಮೂಲಭೂತ ಸೌಲಭ್ಯ ಒದಗಿಸುವುದಲ್ಲಿ ಅದರಲ್ಲಿ ಅತಿ ಮುಖ್ಯವಾಗಿ ಶುದ್ಧ ಕುಡಿಯುವ ನೀರು ಒದಗಿಸುವಲ್ಲೂ ಕೂಡ ನಾವೆಲ್ಲರೂ ಕೂಡ ಸ್ವಲ್ಪ ವಿಫಲ ಆಗ್ತಾ ಇದ್ದೀವಿ ಅಂತ ನನ್ನ ಅನಿಸಿಕೆ ಈ ದಿನ ನಿಜವಾಗಲೂ ಒಂದು ಶುಭ ದಿನ ಯಾಕೆ ಅಂದರೆ ಸೈಗಲ್ ಫೌಂಡೇಶನ್ ಅವರು ಅವರ ಮುತುವರ್ಜಿಯಿಂದ ನಮ್ಮ ಅಂಡಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಮಾರಂಡಳ್ಳಿ ಮತ್ತು ಈ ಪಕ್ಕದ ಊರುಗಳಿಗೆ ಒಂದು ಒಳ್ಳೇದಾಗಲಿ ಆ ಊರಿನ ಜನರ ಆರೋಗ್ಯ ಚೆನ್ನಾಗಿರಲಿ ಎಂದು ಉದ್ದೇಶದಿಂದ ಒಂದು ಉತ್ತಮವಾದ ವಾಟರ್ ಫಿಲ್ಟರ್ನ ಕೊಡುಗೆ ಕೊಟ್ಟಿದ್ದಾರೆ ನೀವು ಇವತ್ತು ಉದ್ಘಾಟನೆ ಮಾಡಿ ಮಾಡೋದೊಂದೇ ವಿಷಯ ಅಲ್ಲ ಅವರು ನಮಗೆ ಅವರ ಫೌಂಡೇಶನ್ನ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದನ್ನು ಮುಂದೆ ಏನು ತೊಂದರೆ ಇಲ್ದಿರ ನಡ್ಸ್ಕೊಳ್ಳೋ ಹೋಗೋ ಜವಾಬ್ದಾರಿ ನಮ್ಮೂರಿನ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಆ ಊರಿನ ಜನತೆಗೆ ಸೇರಿದ್ದು ಯಾಕೆ ಅಂದರೆ ಪ್ರತಿ ತಿಂಗಳು ಅದರ ಖರ್ಚು ವೆಚ್ಚಗಳು ನೋಡಿಕೊಂಡು ಅದನ್ನು ಮೇಂಟೆನೆನ್ಸ್ ಮಾಡಿ ನಿರಂತರವಾಗಿ ಚೆನ್ನಾಗಿ ವರ್ಕ್ ಆಗೋಂಗ್ ಮಾಡಿ ನೀವು ಯಾವತ್ತು ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ಹಾರೈಸ್ತಾ ಮತ್ತೆ ಈ ದಿನ ನಮ್ಮ ಸೈಗಲ್ ಫೌಂಡೇಶನ್ ಅವರು ಈ ತಾಲೂಕಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳ ನಿರ್ವಹಿಸ್ತಾ ಇದ್ದಾರೆ ನಾನು ನೋಡಿದ ಮಟ್ಟಕ್ಕೆ ವಿಜಲಾಪುರ ಹತ್ತಿರ ಎಸ್ ಐ ಅನಂತಪುರದಲ್ಲಿ ಐವತ್ತು ಲಕ್ಷ ರೂಪದಲ್ಲಿ ಒಂದು ಕೆರೆ ಅಭಿವೃದ್ಧಿ ಮಾಡಿದ್ದಾರೆ ಬಹಳ ಚೆನ್ನಾಗಿ ಮಾಡಿದ್ದಾರೆ ಅದೇ ರೀತಿಯಾಗಿ ಯಳ್ಗೊಂಡ್ಲಹಳ್ಳಿಯಲ್ಲಿ ಯಳ್ಗೊಂಡ್ಲಹಳ್ಳಿ ಪ್ರೌಢಶಾಲೆಯಲ್ಲಿ ಕೂಡ ಸುಮಾರು ಒಂದು ಐವತ್ತು ಲಕ್ಷ ರೂಪದಲ್ಲಿ ಮತ್ತು ಸುಣ್ಣ ಬಣ್ಣ ಮತ್ತು ಅಲ್ಲಿ ಏನೇ ಆ ಸ್ಕೂಲ್ಗೆ ಬರ್ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದ್ದಾರೆ ಅದೇ ರೀತಿಯಾಗಿ ಬೇರೆ ಊರುಗಳಲ್ಲೂ ಕೂಡ ಈ ಥರ ಕೆಲಸಗಳು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಅಭಿನಂದನಾರ್ಹ ಯಾಕೆಂದ್ರೆ ಅವರು ಅವರ ಫೌಂಡೇಶನ್ನಿಂದ ನಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡಿಕೊಂಡು ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗುರುತಿಸಿ ಆ ಊರುಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ನಮ್ಮ ಕಡೆಯಿಂದ ನಾನು ಮುಳಬಾಗಲ್ ತಾಲೂಕು ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಅವರ ಅಧ್ಯಕ್ಷನಾಗಿದ್ದೀನಿ ನಿಮ್ಮ ಕ ನಿಮಗೆ ನಮ್ಮ ಕಡೆಯಿಂದ ಒಂದು ಮನವಿ ಏನಂದರೆ ಸುಮಾರು ನಮ್ಮ ತಾಲೂಕಿನಲ್ಲಿ ಐನೂರ ಹದಿನೆಂಟು ಗ್ರಾಮ ಪಂಚಾಯತ್ ಇದ್ದಾರೆ ನಾನ್ನೂರ ನಲವತ್ತು ಹಳ್ಳಿಗಳಿದ್ದಾವೆ ನೀವು ಇಂಥ ವಾಟರ್ ಫಿಲ್ಟರ್ ಮಾಡುವಾಗ ಒಂದೊಂದು ಪಂಚಾಯತಿಗೆ ಒಂದನ್ನು ಆಯ್ಕೆ ಮಾಡಿಕೊಂಡು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ನಿಮ್ಮ ಸೈಕಲ್ ಫೌಂಡೇಶನ್ ವಾಟರ್ ಫಿಲ್ಟರ್ ಇದ್ರೆ ನಿಮಗೂ ಚೆಂದ ನಮಗೂ ಕೂಡ ಅನುಕೂಲ ಆಗುತ್ತೆ ಅದೇ ರೀತಿಯಾಗಿ ಇನ್ನೊಂದು ಮುಖ್ಯ ವಿಷಯ ವಿಷಯ ಏನಂದ್ರೆ ತಾವು ಕೆರೆಗಳ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀರಾ ಮತ್ತೆ ಸ್ಕೂಲ್ ಅಭಿವೃದ್ಧಿಗಳು ಮಾಡ್ತಾ ಇದ್ದೀರಾ ಮತ್ತೆ ಬೇರೆ ಎಲ್ಲ ಮಾಡ್ತಾ ಇದ್ದೀರಾ ನಮ್ಮ ಕಡೆಯಿಂದ ಒಂದು ನಿಮಗೆ ಮನವಿ ಏನಂದ್ರೆ ಕೆರೆ ಅಭಿವೃದ್ಧಿ ಬೇರೆ ಸ್ಕೂಲ್ ವಿಷಯಗಳಲ್ಲಿ ಪಂಚಾಯಿತಿ ಮತ್ತು ಸರ್ಕಾರ ಮತ್ತು ನರೇಗಾದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ನೀವು ಹೆಚ್ಚಿನ ಆದ್ಯತೆ ಶುದ್ಧ ಕುಡಿಯುವ ನೀರಿನ ಘಟಕಗಳು ಮತ್ತೆ ಊರುಗಳಲ್ಲಿ ಕೆಲವು ಕಡೆ ಲಾಸ್ಟಲ್ಲಿ ಮನೆಗಳಿಗೆ ಕಟ್ಕೊಂಡಿರ್ತಾರೆ ಅವರಿಗೆ ಸ್ವಲ್ಪ ಬೀದಿ ದೀಪಗಳ ವ್ಯವಸ್ಥೆ ಕಡಿಮೆ ಇರ್ತದೆ ಅಂತಹ ಕಡೆ ತಮ್ಮ ಸಂಸ್ಥೆ ವತಿಯಿಂದ ಸೋಲಾರ್ ವಿದ್ಯುತ್ ದೀಪಗಳನ್ನು ಹಾಕಿಸ್ಕೊಟ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ ಯಾಕೆಂದರೆ ಕರೆಂಟ್ ಇದ್ದಾಗ ಸೋಲಾರ್ ವಿದ್ಯುತ್ತು ದೀಪದಿಂದ ಏನು ಅಂತ ಗೊತ್ತಾಗೋದಿಲ್ಲ ಕರೆಂಟ್ ಇಲ್ಲದೇ ಇದ್ದಾಗ ಅದ್ರ ವಿಷಯ ಗೊತ್ತಾಗುತ್ತೆ ಒಂದು ಹಳ್ಳಿಗೆ ಮಿನಿಮಮ್ ಒಂದು ಐದು ಲೈಟ್ ಕೊಟ್ಟರೆ ಒಂದು ಸ್ಕೂಲು ಒಂದು ವಾಟರ್ ಫಿಲ್ಟರು ಒಂದು ದೇವಸ್ಥಾನ ಇಂಥ ಕಡೆ ಹಾಕಿದಾಗ ನಿಮಗೂ ಕೂಡ ಒಳ್ಳೆಯ ಹೆಸರು ಬರ್ತದೆ ಈ ದಿನ ಈ ಶುದ್ಧ ನೀಡುವ ಘಟಕ ಈ ಹಣೆಹಳ್ಳಿ ಗ್ರಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ನಮ್ಮನ್ನು ಕರೆಸಿ ನಮ್ಮನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟಿರೋದು ತಮ್ಮೆಲ್ಲರಿಗೂ ಹೊಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈಂಡೇಶನ್ ಮತ್ತು ಕೋಲ ಫೌಂಡೇಶನ್ ಪದಾಧಿಕಾರಿಗಳು ಆಫೀಸರ್ಗಳಾದಂತಹ ಆದಂತಹ ಅವರೇ ಮನೋಜ್ ಸಾರ್ ಅವರೇ ಪುಲೆ ವಿಜಯ್ ಪುಳೆ ಅವರೇ ರಮ್ಯಾ ಮೇಡನ್ ಅವರೇ ಇತರ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಹಿರಿಯ ಈ ಗ್ರಾಮ ಪಂಚಾಯತಿ ಸದ ಈ ಗ್ರಾಮದ ಹಿರಿಯ ಸದಸ್ಯರಾದಂತಹ ಅವರೇ ಮತ್ತು ನಾರಾಯಣಮ್ಮನವರೇ ದ್ರಕ್ಷಾಯಣಿ ಅವರೇ ಸದಸ್ಯರು ಮತ್ತು ನಮ್ಮ ಒಕ್ಕೂಟದ ಯಶಸ್ವಿ ಅಧ್ಯಕ್ಷರಾದ ತಾಲೂಕು ಅಧ್ಯಕ್ಷರಾದಂಥ ಶಂಕರಣ್ಣವರೇ ಮೊದಲನೇದಾಗಿ ಈ ಒಂದು ನಮ್ಮ ಜೀವನ ಜೀವಿಸಬೇಕಾದರೆ ಮತ್ತು ಆರೋಗ್ಯವಂತ ಇರಬೇಕಾದ್ರೆ ಶುದ್ಧ ಕುಡಿಯುವ ನೀರು ಇವತ್ತು ಬಹಳ ಅಗತ್ಯವಾಗಿದೆ ಯಾಕೆಂದರೆ ಸುಮಾರು ಸಾವಿರದ ಅಡಿಗಳು ಎರಡು ಸಾವಿರವರೆಗೂ ಕೂಡ ಬೋರ್ವೆಗಳು ಹಾಕಿ ಈ ಫ್ಲೋರೈಡ್ ನೀರು ಏನು ಬರ್ತಾ ಇದೆ ಅದನ್ನು ಕುಡಿದ್ರೆ ನಾವು ತುಂಬ ಈ ಬೋನ್ಸು ಎಲ್ಲ ಕೂಡ ಇದಾಗಿ ತುಂಬ ಆರೋಗ್ಯ ಕಡಿತ ಇದೆ ಅಂತಹ ಸಂದರ್ಭದಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಹತ್ತು ಗ್ರಾಮಗಳಿದ್ದು ಇದರಲ್ಲಿ ಸುಮಾರು ಏಳು ಗ್ರಾಮಗಳಲ್ಲಿ ಇದು ಆರು ಗ್ರಾಮಗಳಲ್ಲಿ ಏಳು ಗ್ರಾಮಗಳಲ್ಲಿ ವಾಟರ್ ಫಿಲ್ಟರ್ ಇದೆ ಮೂರು ಗ್ರಾಮಗಳಲ್ಲಿ ಇರಲಿಲ್ಲ ಇದು ಒಂದು ದೊಡ್ಡ ಊರು ಅನಹಳ್ಳಿಯಲ್ಲಿ ಕೂಡ ಅನಲ್ಲಿ ಮತ್ತೆ ಹೊಸಲ್ಲಿ ಈ ಸೀರಂಗ್ಪುರದಲ್ಲಿ ಈ ವಾಟರ್ ಫಾಲ್ಸನ್ನು ಇರಲಿಲ್ಲ ನಾವು ಕೂಡ ಇದನ್ನು ಪ್ರಪೋಸ್ ಮಾಡಿದ್ವಿ ಆದರೆ ಕಾರಣಾಂತರಗಳಿಂದ ಶ ಆಗಲಿಲ್ಲ ಅದು ಇವತ್ತು ಈ ಗ್ರಾಮಕ್ಕೆ ಇವರು ಸೀಗಲ್ ಫೌಂಡೇಶನ್ ಅವರು ಮಾಡಿದರೆ ಅವರಿಗೆ ನಾವು ಸ್ಪೆಷಲ್ ಆಗೂ ಕೂಡ ನಾವು ಅಭಿನಂದನೆಗಳನ್ನು ಮಾಡ್ತೀವಿ ಮತ್ತೆ ಈ ವಾಟರ್ಸ್ ಏನಪ್ಪಾ ಅಂದರೆ ಮೇಂಟೆನೆನ್ಸ್ ಮೇನ್ ಆಗಿದೆ ಯಾಕೆಂದರೆ ಇವತ್ತು ನಾಲ್ಕು ಐದು ವರ್ಷವರೆಗೂ ಇವು ಕ್ಲೀನಾಗಿ ಹೋಗ್ತದೆ ಇವತ್ತೇನಾಗಿದೆ ನಮ್ಮ ಪಂಚಾಯತಿಗೆ ಇದು ಕೂಡ ಒಂದು ಬರ್ಡನ್ ಆಗಿದೆ ನಾವು ಕೊಡ್ಲೇಬೇಕದು ಕಪ್ಪಲ್ ಮಡ್ಗಿರ್ಬೋದು ಪದ್ಮಘಟ್ಟ ಇರ್ಬೋದು ಅಥವಾ ಸೀಗನಲ್ಲಿ ಇರ್ಬೋದು ಇವೆಲ್ಲ ಇವಾಗ ರಿಪೇರಿಗಳು ಬಂದಿದೆ ನಮ್ಮ ಆ ರಿಪೇರಿಗಳು ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿಗಳು ನಾವು ಖರ್ಚು ಮಾಡ್ತಾ ಇದ್ದೀವಿ ಅದರಿಂದ ಇದನ್ನ ಮೈಂಟೈನ್ ಮಾಡುವ ಕಮಿಟಿ ಫಸ್ಟ್ ಇಂದಾನೇ ಅವೇರ್ನೆಸ್ ಇರಬೇಕು ಸ್ವಲ್ಪ ಉಳಿತಾಯ ಮಾಡಬೇಕು ದುಡ್ಡು ಇಲ್ಲಾಂದ್ರೆ ಮೈಂಟೈನ್ ಮಾಡಕ್ ಆಗಲ್ಲ ಪಂಚಾಯತಿಗೂನ ನಾವು ಸಪೋರ್ಟ್ ಮಾಡ್ತೀವಿ ಆದರೂ ಕೂಡ ಇಲ್ಲಿ ಕೂಡ ಬಂದಿರತಕ್ಕಂಥ ಆದಾಯವನ್ನು ನೀವು ಉಪಯೋಗಿಸ್ಕೊಂಡು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಎಲ್ಲ ಊರಿಗೆ ಅನುಕೂಲ ಆಗಲಿ ಹೇಳಿ ನಾನು ಎರಡು ಮಾತುಗಳನ್ನೆಲ್ಲ ಕುಡಿಬೇಕು ನನಗೆ ಅದಕ್ಕೋಸ್ಕರ ನಾವಿಲ್ಲಿ ನೋಡಿ ನಮ್ಮ ಕಡೆಯಿಂದ ನಮ್ಮ ಸೈಗಲ್ ಫೌಂಡೇಶನ್ ಅವಾಗ ವಾಶ್ ಯೋಜನೆಯಡಿಯಲ್ಲಿ ನಾವು ಒಂದು ಕ್ರಿಟಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಊರಲ್ಲಿ ಕೇಳಿದ್ರು ಅವಾಗ ನಮ್ಮ ಹೈಯರ್ ಅಥಾರಿಟಿಗೆ ನಾವು ತಿಳಿಸಿದ್ವಿ ಮೀಟಿಂಗ್ ಮಾಡಿ ಅದಕ್ಕೆ ಅಲ್ಲಿಂದ ನಾವು ಕಂಟ್ರೋಲ್ ಮಾಡ್ಕೊಬಂದು ಮತ್ತೆ ನೀವು ಕುಡಿಯೋಕ್ಕೆ ನೀರು ವ್ಯವಸ್ಥೆ ಮಾಡಿಕೊಟ್ಟಿದ್ವಿ ಇದನ್ನು ಕುರಿತು ನಮ್ಮ ಎಲ್ಲ ಕಿಶಾಣಪ್ಪ ಸರ್ ಒಂದು ಎರಡು ಮಾತು